M G Kannada ವ್ಯಾಕರಣ ತರಗತಿಗೆ ಸ್ವಾಗತ. ಐದನೇ ತರಗತಿಯ ಸಂತಮ್ಮಣ್ಣ ಪದ್ಯದ ಪ್ರಶ್ನೋತ್ತರಗಳನ್ನು ಓದೋಣ. ಕಲ್ಯಾಣ ಸೇವೆ ಎಲ್ಲಿತ್ತು? ಕಲ್ಯಾಣ ಸೇವೆ ಅನ್ನೋದು ಒಂದು ಸ್ವೀಟ್ನ ಹೆಸರಿಸುವುದು, ಒಂದು ಸಿಹಿ ಅದು. ಕಲ್ಯಾಣ ಸೇವೆ ಜೇಬಿನ ಬುಡದಲ್ಲಿ ಇತ್ತು. ಸಂತಮ್ಮಣ್ಣನ ಎಡಬಲದಲ್ಲಿ ಏನಿದ್ದವು? ಸಂತಮ್ಮಣ್ಣನ ಎಡಬಲದಲ್ಲಿ ಚೆಂಡು ದಾಂಡುಗಳಿದ್ದವು. ಕಸ್ತೂರಿ ಚಂದ್ರ ಎಲ್ಲಿದೆ? ಕಸ್ತೂರಿ ಚಂದ್ರ ಅಥವಾ ಕಸ್ತೂರಿ ಚಂದ್ರ ಹಣೆಯಲ್ಲಿದೆ. ಸಂತಮ್ಮಣ್ಣ ಮರು ಮಾತನಾಡಿದರೆ ಹೇಗಿರುತ್ತದೆ? ಸಂತಮ್ಮಣ್ಣ ಮರು ಮಾತನಾಡಿದರೆ ಸಿಡಿಲು ಗುಡುಗು ಉಂಟಾಗುತ್ತದೆ. ತುಂಟರ ಗುರು ಯಾರು? ತುಂಟರ ಗುರು ಯಾರು? ಸಂತಮ್ಮಣ್ಣ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಸಂತಮ್ಮಣ್ಣನ ಜೇಬಿನ ಬುಡದಲ್ಲಿ ಏನೇನು ಇದ್ದವು? ಸಂತಮ್ಮಣ್ಣನ ಜೇಬಿನ ಬುಡದಲ್ಲಿ ಕಲ್ಯಾಣ ಸೇವೆ, ಪುಟಾಣಿಪುರಿ ಮತ್ತು ಗೋಲಿ ಬಳಪಗಳು ಇದ್ದವು. ಪಟಾಸು ಪೇಟ್ಲು ಮತ್ತು ಕಾಸಿನ ಸಾಲುಗಳು ಎಲ್ಲಿದ್ದವು? ಪಟಾಸು ಪೇಟ್ಲು ಒಳ ಜೇಬಲ್ಲಿ ಮತ್ತು ಕಾಸಿನ ಸಾಲುಗಳು ಕಳ್ಳ ಜೇಬಲ್ಲಿ ಇದ್ದವು. ಸಂತಮ್ಮಣ್ಣನ ಹಣೆ, ಕಣ್ಣು, ಗಲ್ಲಗಳು ಹೇಗೆ ವರ್ಣನೆಗೊಂಡಿವೆ? ಸಂತಮ್ಮಣ್ಣನ ಹಣೆಯಲ್ಲಿ ಕತ್ತೂರಿ ಚಂದ್ರ ಇದೆ, ಸಂಜೆಯ ಶುಕ್ರ ಹೊಳಪು ಕಣ್ಣಲ್ಲಿ ಇದೆ ಹಾಗೂ ಬೆಳದಿಂಗಳು ಗಲ್ಲದ ಮೇಲೆ ಇದೆ ಎಂದು ಕವಿ ವರ್ಣಿಸಿದ್ದಾರೆ. ನಿಸರ್ಗದ ಯಾವೆಲ್ಲ ಸಂಗತಿಗಳೊಂದಿಗೆ ಸಂತಮ್ಮಣ್ಣನನ್ನು ಹೋಲಿಸಲಾಗಿದೆ? ನಿಸರ್ಗದ ಸಂಗತಿಗಳಾದ ಹೂವಿನ ಮುತ್ತು, ಸಿಡಿಲು ಗುಡುಗು, ಆನೆಯ ಕಲ್ಮಳೆ, ಸುಂಟರ ಗಾಳಿ, ಬೆಳದಿಂಗಳು, ಕತ್ತೂರಿ ಚಂದ್ರ, ಸಂಜೆ ಶುಕ್ರ ಇವುಗಳೊಂದಿಗೆ ಸಂತಮ್ಮಣ್ಣನನ್ನು ಹೋಲಿಸಲಾಗಿದೆ. ಬಿಟ್ಟ ಸ್ಥಳ ತುಂಬಿರಿ. ಕಲ್ಯಾಣ ಸೇವೆ ಜೇಬಿನ ಬುಡದಲ್ಲಿ, ಪುಟಾಣಿಪುರಿ ಮೇಲೊಂದಿಷ್ಟು. ಚೆಂಡು ದಾಂಡು ಎಡಬಲದಲ್ಲಿ ಬಂದ ಬಂದ ಸಂತಮ್ಮಣ್ಣ. ಸಂಜೆಯ ಶುಕ್ರ ಕಣ್ಣಲ್ಲಿ, ಬೆಳ ಬೆಳದಿಂಗಳು ಗಲ್ಲದ ಮೇಲೆ. ಬಾರೋ ಬಾರೋ ಸಿಡಿಲಿನ ಮರಿಯೇ. ಹೊಂದಿಸಿ ಬರೆಯಿರಿ. ಎಡಬಲದಲ್ಲಿ ಚೆಂಡು ದಾಂಡು, ಗೆಜ್ಜೆಯೊಳಗೆ ಬಿದಿರಿನ ಕೊಳಲು, ಗಲ್ಲದ ಮೇಲೆ ಬೆಳು ಬೆಳದಿಂಗಳು, ಮೂರನೇ ಬಾರಿಗೆ ಆನೆಯ ಕಲ್ಮಳೆ. ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಗೋಲಿ ಬಳಪ, ನನಗೆ ಗೋಲಿ ಆಟ ಆಡುವುದೆಂದರೆ, ಗೋಲಿ ಬಳಪ ಆಟ ಆಡುವುದೆಂದರೆ ತುಂಬ ಇಷ್ಟ. ಚೆಂಡು ದಾಂಡು, ನಾನು ನನ್ನ ಗೆಳೆಯನ ಜೊತೆ ಚೆಂಡು ದಾಂಡು ಆಡುತ್ತೇನೆ ಅಥವಾ ನನಗೆ ಚೆಂಡು ದಾಂಡು ಆಡುವುದೆಂದರೆ ತುಂಬ ಇಷ್ಟ. ನೀವು ಅದನ್ನು ಸಹ ಬರಿಬಹುದು.
ಬೆಳದಿಂಗಳು, ಆ್ಯಕ್ಚುಲಿ ಅದು ಬೆಳದಿಂಗಳು ಬರಬೇಕು, ಇಲ್ಲಿ ಟೈಪಿಂಗಲ್ಲಿ ಆಗ್ತಾ ಇಲ್ಲ. ಸೊ ಬೆಳದಿಂಗಳಂತಲೇ ನಾನು ಇದು ಮಾಡ್ತಾಯಿದ್ದೀನಿ. ಹುಣ್ಣಿಮೆಯ ದಿನ ಬಹಳ ಬೆಳದಿಂಗಳು ಇರುತ್ತದೆ. ಸುಂಟರ ಗಾಳಿ, ಸುಂಟರ ಗಾಳಿ ಬಂದರೆ ಗಿಡ ಮರಗಳು ಬೀಳುತ್ತವೆ, ಗಿಡ ಮರಗಳು ಕೊಚ್ಚಿಕೊಂಡು ಹೋಗುತ್ತವೆ. ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಎಡ ಬಲ, ಬುಡ ತುದಿ, ಬಂದ ಹೋದ, ಸಣ್ಣ ದೊಡ್ಡ, ಮೇಲೆ ಕೆಳಗೆ, ಒಳ ಹೊರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಯಾವುದೇ ಡೌಟ್ಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ನನ್ನ ಇನ್ನೊಂದು ಚಾನಲ್ ಶ್ರೀವಾರಿ ಕನ್ನಡ ವ್ಯಾಕರಣದಲ್ಲಿ ಆಲ್ಮೋಸ್ಟ್ ನೋಟ್ಸನ್ನು ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ಚೆಕ್ಔಟ್ ಮಾಡಿ. ಧನ್ಯವಾದಗಳು.